ವೀಕ್ಷಕರೇ, Royal siddu ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ನಿಮಗೆ ಹೇಳ್ಕೊಟ್ಟಿರೋದು ಅಪ್ಪ. ಅಪ್ಪ ಬಾಳಿನ ಮೊದಲ ಗುರು, ತಂದೆ, ಫಾದರ್. ಇದೇ ಥರ ಕಂಟೆಂಟ್ಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅಪ್ಪ ಸ್ಥೈರ್ಯದ ಸಾಂಗತ್ಯ, ಪ್ರೀತಿಯ ನಿಶಬ್ದ ರೂಪ. ಅಪ್ಪ ಈ ಪದ ಕೇಳಿದಾಗ ಕಿವಿಗೆ ಸಡಿಲವಾಗಿ ನುಗ್ಗುವ ಶಬ್ದವಲ್ಲ, ಆದರೆ ಹೃದಯದಲ್ಲಿ ನಿಂತು ಬಿಡುವ ಶಬ್ದ. ಅಮ್ಮನ ಪ್ರೀತಿ ಎಷ್ಟು ಆವರಣವಾಗಿದೆಯೋ ಅಪ್ಪನ ಪ್ರೀತಿ ಅಷ್ಟೇ ಆಳವಾದದ್ದು. ಆದರೆ ಹೆಚ್ಚು ಶಬ್ದವಿಲ್ಲದಷ್ಟು ಶಕ್ತಿಯುತವಾಗಿದೆ. ಅಪ್ಪನ ಬಾಳು ಎಂದರೆ ನಿರಂತರ ಶ್ರಮ, ನಿಶಬ್ದ ತ್ಯಾಗ ಮತ್ತು ಮಕ್ಕಳ ಭವಿಷ್ಯಕ್ಕಾಗಿ ಮಾಡಿದ ನೂರಾರು ಕನಸುಗಳ ಸಂಕಲನವಷ್ಟೇ. ಅಪ್ಪ ಬಾಳಿನ ಮೊದಲ ಗುರು. ಅಪ್ಪ ಎಂದರೆ ಕುಟುಂಬದ ನಿಜವಾದ ನಾಯಕ. ಅವನು ಆರ್ಥಿಕವಾಗಿ ಮಾತ್ರವಲ್ಲ, ಭಾವನಾತ್ಮಕವಾಗಿ ಕೂಡ ಕುಟುಂಬದ ತಲೆಬುರುಡೆ. ಮಕ್ಕಳಿಗೆ ಬದುಕಿನಲ್ಲಿ ನೇರ ನಡೆಗೆ ನಡೆಯುವ ಹಾದಿಯನ್ನು ತೋರಿಸುವನು ಅಪ್ಪ. ಅವನ ತಾತ್ವಿಕತೆ, ಶಿಸ್ತು, ಬದುಕನ್ನು ನೋಡೋ ದೃಷ್ಟಿಕೋನವು ಮಕ್ಕಳು ಹೇಗೆ ಬೆಳೆದು ಬರುತ್ತಾರೆ ಎಂಬುದರ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ಅವನು ತಮ್ಮ ಮಕ್ಕಳಿಗಾಗಿ ಎಲ್ಲೋ ಕೆಲವು ದೂರ ಇರುವ ಮೌನ. ಪಾಠಶಾಲೆ ಶಿಕ್ಷಕ ಮಾತು ಕಡಿಮೆ, ಆದರೆ ಎಲ್ಲವೂ ಕ್ರಿಯೆಯಲ್ಲಿ. ಅಪ್ಪನ ಬಂದು ದೃಷ್ಟಿಯಲ್ಲೇ ಲಕ್ಷ ಶಬ್ದಗಳು ಅಡಗಿರುತ್ತವೆ. ಅಪ್ಪನ ತ್ಯಾಗ ಮತ್ತು ಮೌನದ ಮಹಾಕಾವ್ಯ. ಅಪ್ಪನ ತ್ಯಾಗವನ್ನು ನಾವು ಅಷ್ಟಾಗಿ ಗಮನಿಸುತ್ತಿಲ್ಲ, ಆದರೆ ಅವನು ಪ್ರತಿದಿನ ಮಾಡುವ ಕೆಲಸಗಳು ಒಂದು ಮೌನ ಮಹಾಕಾವ್ಯದಂತಿದೆ. ತಾನೊಬ್ಬ ನಿರೀಕ್ಷೆಗಳ ನೇಮಿಸಿದ ಕುರುಕ್ಷೇತ್ರದ ಯೋಧ.
ಹೊಟ್ಟೆ ಹಸಿವಿದ್ದರೂ ಮನೆಯವರಿಗೆ ತಿನ್ನಿಸುತ್ತಾ ಮಲಗುವ, ನಿದ್ದೆ ಇಲ್ಲದ ರಾತ್ರಿ ಕಳೆಯುವ ಮಕ್ಕಳು ಮುಂದಿನ ದಿನ ನಗುಮುಖವಾಗಲಿ ಎಂಬ ಆಸೆಯಿಂದ ತನ್ನ ನಗು ಬಲಿಯಾಗಿ ದಕ್ಷಿಸುವ ಅಬ್ಬೆಯ ಪ್ರೀತಿ ಅಪ್ರತಿಮ. ಅವನು ತಾನು ಇಷ್ಟಪಡುವ ವಸ್ತುಗಳನ್ನು ಕೂಡ ಬಲಿಕೊಟ್ಟು ಮಕ್ಕಳ ಆಸೆಗಳಿಗೆ ಪ್ರಾಧಾನ್ಯ ಕೊಡುತ್ತಾನೆ. ಈ ನಿಶ್ಚಿತಾತ್ಮಕ ತ್ಯಾಗವೇ ಅಪ್ಪನಿಗೆ ವಿಶೇಷ ಸ್ಥಾನ ನೀಡುತ್ತದೆ. ಅಪ್ಪ ಶಿಕ್ಷಕ ಮತ್ತು ಮಾರ್ಗದರ್ಶಕ. ಬಾಳಿನಲ್ಲಿ ನಾವು ಎಷ್ಟೇ ದೊಡ್ಡದಾಗಿ ಬೆಳೆಯಲಿ, ಅಪ್ಪನ ಪಾಠಗಳು ನನ್ನನ್ನು ಸದಾ ಬೆಂಬಲಿಸುತ್ತದೆ. ಜೀವನದಲ್ಲಿ ಕೆಲಸ, ತಾಳ್ಮೆ, ಶಿಸ್ತು, ಧೈರ್ಯ ಇವೆಲ್ಲವನ್ನು ಮೊದಲು ಕಲಿಸುವವನೇ ಅಪ್ಪ. ಅವನು ಕಠಿಣವಾಗಿ ಕಾಣಬಹುದು, ಆದರೆ ಅವನ ಹೃದಯದಲ್ಲಿ ಮಕ್ಕಳ ಮೇಲಿನ ಅಪಾರ ಪ್ರೀತಿ ಇದೆ. ಅವನ ಮಾತುಗಳಲ್ಲಿ ಹೆಚ್ಚು ಪಾಠವಿರುತ್ತೆ. ಬದಲಾಗದ ಕಥೆಯಂತೆ ಅವನು ಒಂದು ಬಾರಿ ಹೇಳಿದ ಮಾತು, ಬದುಕು ಎಂದರೆ ಹೋರಾಟ ಎಂಬುದನ್ನು ನಾವು ಯಾವ ವಯಸ್ಸಿಗೆ ಬಂದರೂ ಮರೆಯೋಕೆ ಸಾಧ್ಯವಿಲ್ಲ. ಅಪ್ಪನ ಪ್ರೀತಿ ಮೌನದಲ್ಲಿ ನುಡಿದ ಒಲವಿನ ಭಾಷೆ. ಅಪ್ಪನ ಪ್ರೀತಿ ಬಹುಮಟ್ಟಿಗೆ ಮೌನವಾಗಿದೆ. ನಾವು ಬಿದ್ದು ಅಳುತ್ತಿದ್ದರೆ ಅಮ್ಮ ಮುದ್ದಿಸುತ್ತಾರೆ, ಆದರೆ ಅಪ್ಪ ದೂರದಿಂದ ನೋಡುವಾಗಲೇ ಅವನ ಕಣ್ಣಲ್ಲಿ ನೋವಿನ ವ್ಯಾಖ್ಯಾನ ಅರಿವಾಗುತ್ತದೆ. ಅವನು ಅಕ್ಕಪಕ್ಕ ಬರುತ್ತಾನೆ, ತಡವಾಗಿ ಮಾತನಾಡುತ್ತಾನೆ, ಆದರೆ ಮಕ್ಕಳಿಗೆ ಯಾವಾಗಲೂ ಹೆಜ್ಜೆ ಹಿಂದೆ ನಿಂತಿರುತ್ತಾನೆ. ಅವನ ಪ್ರೀತಿ ಎಂದರೆ ಮುಟ್ಟದೆ ಸವಿಯುವ ಪ್ರೀತಿ. ನಗೆಯ ಹಿಂದೆ ನೋವು, ಶಿಸ್ತು ಹಿಂದೆ ಪ್ರೀತಿ, ಕೋಪದ ಹಿಂದೆ ಕಾಳಜಿ, ಇವು ಎಲ್ಲವೂ ಅಪ್ಪನ ಸ್ವಭಾವದ ಭಾಗಗಳು. ಅವನ ಜೀವನ ಕಠಿಣತೆ ಮತ್ತು ನಂಬಿಕೆಗೆ ನಿರ್ದೇಶನ. ಅಪ್ಪನ ಜೀವನ ಎಂದರೆ ಸ್ವಯಂ ಶ್ರಮ ಮತ್ತು ಬದ್ಧತೆ. ಬೆಳಿಗ್ಗೆ ಲೇಟಾಗಿ ಎದ್ದು ಕೆಲಸಕ್ಕೆ ತೆರಳಿ ರಾತ್ರಿ ಮನೆಗೆ ಬಂದು ಮೌನವಾಗಿ ಕುಳಿತುಕೊಳ್ಳುವ ಅವನ ದೃಷ್ಟಿಯ ಮನೆಯ ನೆಲವನ್ನು ಪರಿಶೀಲಿಸುತ್ತದೆ.
ಎಲ್ಲ ಚೆನ್ನಾಗಿದೆ ಎಂಬುದನ್ನು ಖಚಿತಪಡಿಸುತ್ತದೆ. ಅವನಿಗೆ ಅವಕಾಶವಿಲ್ಲದೆ ಜಗತ್ತಿನಾದ್ಯಂತ ತಿರುಗುವ ಕನಸುಗಳು, ಆದರೆ ಅವನ ಮಕ್ಕಳು ಹಿತಕ್ಕಾಗಿ ತಾನು ಕೆಲಸ ಮಾಡುವ ಸ್ಥಳವೇ ಅವನ ವಿಶ್ವವಾಗುತ್ತದೆ. ಅವನ ಪಾಸ್ಪೋರ್ಟ್ನಲ್ಲಿ ಬಹುಶಃ ಯಾವುದೇ ಮುದ್ರೆಗಳಿಲ್ಲ, ಆದರೆ ಮಕ್ಕಳ ಹೃದಯದಲ್ಲಿ ಅವನ ಹೆಸರು ಚಿರಸ್ಥಾಯಿಯಾಗಿ ಉದ್ಯಮಿಯಾಗಿರುತ್ತದೆ. ಅಪ್ಪ ಮತ್ತು ಕಾಲದ ಬದಲಾವಣೆ. ಈಗಿನ ಕಾಲದಲ್ಲಿ ಅಪ್ಪನ ಪಾತ್ರ ಬದಲಾಗುತ್ತಿದೆ. ಈಗಿನ ಅಪ್ಪರು ಮನೆಯ ಕೆಲಸಗಳಲ್ಲಿ ಸಹ ಭಾಗಿಯಾಗಿರುತ್ತಾರೆ. ಮಕ್ಕಳಿಗೆ ಪಾಠ ಮಾಡಿಸುತ್ತಿದ್ದಾರೆ, ಆಟವಾಡಿಸುತ್ತಿದ್ದಾರೆ, ಸ್ನೇಹಿತರಂತೆ ಬೆರೆದುಕೊಳ್ಳುತ್ತಿದ್ದಾರೆ. ಪಿತೃತ್ವ ಈಗ ಕೇವಲ ಆದೇಶದ ಪಾತ್ರವಲ್ಲ, ಅದು ಭಾಗವಹಿಸುವ, ಬೆಂಬಲಿಸುವ, ಪ್ರೋತ್ಸಾಹಿಸುವ ಶ್ರೇಷ್ಠ ಪಾತ್ರವಾಗಿದೆ. ಅಪ್ಪನ ನೆನಪು ಮತ್ತು ಬದುಕಿನ ಶಕ್ತಿ. ಅಪ್ಪನ ನೆನಪು ಎಂದರೆ ಮಳೆಯೊಡನೆ ಬರುವ ಸುಗಂಧ. ಅವನು ಬಾಳಿದ ರೀತಿಯು, ಉಪದೇಶಿಸಿದ ಮಾತುಗಳು, ತೆಗೆದುಕೊಂಡ ನಿರ್ಣಯಗಳು ನಮ್ಮ ಜೀವನದ ಎಲ್ಲ ಹಂತಗಳಲ್ಲಿ ಪ್ರಭಾವ ಬೀರುತ್ತದೆ. ಅಪ್ಪ ಇಲ್ಲದ ಬದುಕು ಶೂನ್ಯವಾಗಿರಬಹುದು, ಆದರೆ ಅವನು ಬಿತ್ತಿದ ಮೌಲ್ಯಗಳು, ಆಲೋಚನೆಗಳು ಸದಾ ಜೀವಂತವಾಗಿರುತ್ತದೆ. ಅವನ ಸೃಷ್ಟಿಯ ನೋಟ, ಶ್ರಮದ ಬೆವರಿನ ಬೆಲೆ, ಒಂದು ಸಣ್ಣ ಉಡುಗೊರೆ ಕೊಟ್ಟಾಗ ಉಂಡಿದ ನಗು, ಇವೆಲ್ಲವೂ ಬದುಕಿನ ಇಳಿಜಾರಿನಲ್ಲಿ ಬಾಳಿಗೆ ದಾರಿ ತೋರಿಸುತ್ತದೆ. ಅಪ್ಪನಿಗೆ ಏನು ಕೊಡುವೆವು? ಅಪ್ಪನಿಗೆ ನಾವು ಏನು ಕೊಡುವೆವು ಎಂಬ ಪ್ರಶ್ನೆಗೆ ಉತ್ತರ ಸುಲಭವಲ್ಲ. ನಾವು ಕೊಡುವ ಸಣ್ಣ ಗೌರವವು ಅಪ್ಪನಿಗೆ ಭರ್ಜರಿ ಉಡುಗೊರೆ. ಅವನನ್ನು ಕೇಳುವುದು, ಅವನೊಂದಿಗೆ ಸಮಯ ಕಳೆಯುವುದು, ಅವನತ್ರ ಕನಸುಗಳನ್ನು ಗೌರವಿಸುವುದು, ಕುಟುಂಬದ ಜವಾಬ್ದಾರಿಗಳನ್ನು ಹಂಚಿಕೊಳ್ಳುವುದು, ಇವೆಲ್ಲವೂ ಅವನಿಗೆ ಉಡುಗೊರೆ. ಅವನ ಬಾಳಿನಲ್ಲಿ ನಾವು ಇವನ್ನು ನನ್ನ ಮಗು ಎಂದು ಹೆಮ್ಮೆ ಪಡುವಂತೆ ಬಾಳಬೇಕು. ಅಪ್ಪನ ಕನಸುಗಳು ನಮ್ಮ ಯಶಸ್ಸಿನಲ್ಲಿ ಪ್ರತಿಫಲಿಸಬೇಕು.
ಅಪ್ಪ ಎಂಬ ಶಬ್ದ ಅಷ್ಟೊಂದು ಸರಳವಾಗಿದೆಯೋ? ಅದರಲ್ಲಿ ಅಡಗಿರುವ ಅರ್ಥ ಅಪಾರ. ಅಪ್ಪನ ಪ್ರೀತಿ ಶಬ್ದಗಳಲ್ಲಿ ಹೇಳಲಾಗುವುದು. ಅವನ ತ್ಯಾಗಕ್ಕೆ ಎತ್ತರ ಅಳೆಯಲಾಗದು. ಅವನ ಮಾರ್ಗದರ್ಶನಕ್ಕೆ ಸಮಾನವಿಲ್ಲ. ಅವನ ನಮ್ಮ ಬದುಕಿನ ನಕ್ಷೆಯ ಬರೆಯುವ ನಮ್ಮ ಹೃದಯದ ಆಧಾರ ಸ್ತಂಭ. ಅಪ್ಪನ ಜೊತೆಯಲ್ಲಿ ಕಳೆದ ಕ್ಷಣಗಳು ಬಹುಶಃ ಇಷ್ಟದ ಬರಹಗಳಿಗಿಂತ ಹೆಚ್ಚು ಪ್ರಭಾವ ಬೀರುವ ಛಾಯಾಗ್ರಹಣಗಳಂತೆ. ಅವನ ಇಲ್ಲದಿದ್ದರೂ ಅವನು ನಮ್ಮೊಳಗಿದ್ದಾನೆ. ಅವನು ಎಲ್ಲವನ್ನು ಕೊಡುತ್ತಾನೆ, ಏನೂ ಕೇಳದೆ. ಅಪ್ಪ ನಾವೆಷ್ಟೇ ದೂರ ಹೋಗಿದ್ದರೂ ನಮ್ಮ ಹಿಂದೆ ಸದಾ ನಿಂತಿರುವ ಆತ್ಮವಿಶ್ವಾಸದ ಹೆಜ್ಜೆ ಗುರುತು. ಅವನು ಪ್ರೀತಿ ನಿಸ್ಸೀಮ. ಅವನ ನೆನಪು ಶಾಶ್ವತ. ಅವನ ಮೌಲ್ಯಗಳು ನಮ್ಮ ಬದುಕಿಗೆ ದಿಕ್ಕು ತೋರಿಸುವ ದೀಪಸ್ತಂಭ. ವಿಡಿಯೋ ಇಷ್ಟ ಆದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.